ಮೋರ್ಯ ಮೋರ್ಯ ಗೋವಿಂದ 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 ಗೋ.
ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ನೋಡಿ, ಗಣೇಶ ಹಬ್ಬ ಬರ್ತಿದೆ ಅಂದ್ರೇ ಆ ಏರಿಯಾಗೆ ಒಂದು ರಂಗು ಶುರುವಾಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ರೋಡ್ ರೋಡಲ್ಲಿ ಬೀದಿ ಬೀದಿಲಿ ಗಣೇಶನ ಮಾರಾಟಕ್ಕಿಟ್ಟಿರ್ತಾರೆ. ನೋಡಿ ನೋಡಿ ಒಂದು ಲೈನ್ ಓದಿದೆ ನಾನು, ತನ್ನ ಬ ಬಡವರ ಹಸುವಿಗಾಗಿ ಹಬ್ಬದ ದಿನ ಗಣೇಶನೇ ಸ್ವತಃ ಮಾರಲ್ಪಟ್ಟಿರುತ್ತಾನೆ ಅಂತ. ಎಷ್ಟು ನಿಜ ಅಲ್ವಾ, ದೇವ್ರನ್ನೇ ಸೇಲ್ ಮಾಡ್ತಿದ್ದೀವಿ. ಸೊ ಇಲ್ಲಿಗೆ ಬರೋಣ ಸ್ನೇಹಿತರೆ. ಎಸ್, ತಮ್ಲೈನಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ. ನಾನು ಲಾಸ್ಟ್ ಬ್ಲಾಗಲ್ಲೂ ನಿಮ್ಗೊಂದು ಹಿಂಟ್ ಕೊಟ್ಟೆ, ನಗರ ದೇವತೆ ಅಣ್ಣಮ್ಮ ದೇವಸ್ಥಾನದಿಂದ ನನಗೆ ಬಾಗಿನ ಬಂತು ಅಂತ ಹೇಳ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲೂ ಅಂತ ಹೇಳಿದ್ದೆ. ನಾನು ನಿಮ್ಗೆ ಗೊತ್ತು ಲಾಸ್ಟ್ ವೀಡಿಯೋದಲ್ಲಿ ಎಷ್ಟು ಎಮೋಷ್ನಲ್ ಆಗಿದ್ದೆ, ಏನು ಕತೆ ರಿಗಾರ್ಡಿಂಗ್ ಅಣ್ಣ ತಮ್ಮ ವಿಷಯ ಹೇಳ್ತಾ ಅದ್ರ ಬಗ್ಗೆ ಹೇಳಿದೆ. ಆ ಟೈಮಿಂಗ್ಸಲ್ಲೇ ಅನ್ಕೋತಾ ಇದ್ದೆ, ಓ ನಮಗೂ ಅಣ್ಣ ತಮ್ಮ ಅಂತಿದ್ದಿದ್ರೆ ಗೌರಿ ಹಬ್ಬದ ಬಾಗಿನ ಬರ್ತಿತ್ತು ಅಂತ ಆ ಮೈಂಡಲ್ಲಿ ತುಂಬ ಕೊರಗ್ತಿದ್ದೆ. ರಾಖಿ ಹಬ್ಬ, ಈ ಗೌರಿ ಹಬ್ಬ ಎಲ್ಲ ಫೀಲಿಂಗಲ್ಲಿ. ಅದೇ ಟೈಮಿಂಗ್ಸಲ್ಲಿ ಮಂಜೇಗೌಡರು ಒಂದು ಕವರ್ ತಂದು ಕೊಟ್ಟರು. ಏನು ರೀ ಇದು ಅಂದರೆ, ಅಣ್ಣಮ್ಮ ದೇವಸ್ಥಾನದಿಂದ ಕಳಿಸಿದ್ದಾರೆ ಕಳಿಸಿದ್ದಾರೆ ಅಂದರು. ತೆಗೆದು ನೋಡ್ತೀನಿ, ಹೇಗೆ ಅಂದರೆ ನಾವೀಗ ಕೂರಿಸ್ಬಿಟ್ಟು ಮಡ್ಲಕ್ಕಿ ಕೊಡ್ತಾರೆ ಗೊತ್ತಾ, ಮಡ್ಲಿಗೆ ಇಡ್ತಾರೆ ಗೊತ್ತಾ, ಸ್ವತಃ ಆ ಥರ ಎಲ್ಲ ಇತ್ತು ಸ್ನೇಹಿತರೆ. ನೋಡಿ, ನಿಂಬೆಹಣ್ಣು ನಿಂಬೆಹಣ್ಣು ಇರ್ಬೋದು, this one ಬಾಳೆಹಣ್ಣು ಇರ್ಬೋದು, ಅಕ್ಕಿ ಇರ್ಬೋದು, ಸೀರೆ, ಬೇವಿನ ಸೊಪ್ಪು. ಅಲ್ಲಿ ಅಣ್ಣಮ್ಮ ತಾಯಿ ದೇವಸ್ಥಾನದಲ್ಲಿ ಸ್ಪೆಷಾಲಿಟಿನೇ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಮತ್ತು ಅಕ್ಕಿ ಇಷ್ಟೆಲ್ಲ ಇತ್ತು. ನನಗೆ ಅದು ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಏನು ರೀ ಯಾರು ಕೊಟ್ಟರು ಅಂತ ಅಂದೆ. ಆಗ ಅವ್ರು ಹೇಳಿದ್ರು, ಮಂಜೇಗೌಡ್ರಿಗೊಬ್ಬರು ಫ್ರೆಂಡ್ ಇದ್ದಾರೆ, ಅವರು ಅಣ್ಣಮ್ಮ ದೇವಸ್ಥಾನದಲ್ಲಿ ಅರ್ಚಕರಂತೆ, ಅಂದರೆ ಪುರೋಹಿತರ ಥರ.
ಒಂದೊಂದು ಫ್ಯಾಮಿಲಿ ಒಂದೊಂದು ಫ್ಯಾಮಿಲಿ ಅವರು ರಿಲೇಷನ್ ಎಲ್ಲ ಒಂದೊಂದು ತಿಂಗಳು ಪೂಜೆ ಮಾಡ್ತಾ ಬರ್ತಾರಂತೆ. ಇವ್ರಿಗೆ ಟೆನ್ ಡೇಸ್ ಟೈಮ್ ಸಿಗುತ್ತಂತೆ. ಇವರು ಟೆನ್ ಡೇಸಲ್ಲಿ ದೇವಸ್ಥಾನದ ಇನ್ಚಾರ್ಜ್ ಇವ್ರದ್ದು. ಮತ್ತು ದೇವಸ್ಥಾನ ದೇವರಿಗೆ ಉಡ್ಸಿರುವಂಥ ಸೀರೆಗಳನ್ನ ಅಲ್ಲಿ ಹರಾಜಾಕ್ತಾರೆ. ಸೊ ಹಂಗಾಗಿ ಅಲ್ಲಿರೋರು ಏನು ಮಾಡಿದ್ರಂತೆ, ಅವ್ರ ಮನೆಗೊಂದು ಮತ್ತು ನಮ್ಮ ಮಂಜೇಗೌಡರು ಅವ್ರ ಆತ್ಮೀಯರಲ್ವ, ನಿಮ್ಮ ಮನೆಗೊಂದು ಅಂತ ಹೇಳಿ ತಂದೆ ಮಂಜಣ್ಣ ಅಂತೇಳಿ ಕೊಟ್ರಂತೆ. ಅದು ಎಷ್ಟು ಚೆನ್ನಾಗಿ ಕೊಟ್ಟಿದ್ರು, ಮೇ ಬಿ ತಾಯಿನೇ ಕಳಿಸಿರ್ಬೇಕು ಅಂತ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅದು ಒಂಥರ ಕಾಕತಾಳೀಯ ಅಲ್ವ ನಾನು ಯೋಚನೆ ಮಾಡಿದ್ದಕ್ಕೂ, ಕಾಕತಾಳೀಯನೋ ನನ್ನ ಕಲ್ಪನೆನೋ ಇಲ್ಲ ದೇವರ ಆಶೀರ್ವಾದನೋ ದೇವರೊಬ್ಬಂಗೆ ಗೊತ್ತು ಸ್ನೇಹಿತರೆ. ನಾನು ಅನ್ಕೋತಾನೆ ಇದ್ದೆ ಮನಸ್ಸಲ್ಲಿ, ಆವಾಗೆಲ್ಲ ಎಷ್ಟು ದೇ ತವರಿನ ಸೀರೆ ಅಂತೇಳಿ ರೀಲ್ಸ್ ಇರ್ಬೋದು, ಸ್ಟೇಟಸ್ ಇರ್ಬೋದು, ಎಷ್ಟು ಟ್ರೆಂಡ್ ಇತ್ತು ಅಂದರೆ it's not for the reels sake, ನನ್ನ ಮನಸ್ಸಲ್ಲಿ ಹಬ್ಬ ಬಂದಾಗೆಲ್ಲ ಕೊರಗಿರೋದು. ಸೊ ಇದು ನೋಡಿದಾಗ ಎಷ್ಟು ಖುಷಿ ಆಯಿತು ಅಂದರೆ, ಆ ಸೀರೆ ಚೆನ್ನಾಗಿದೆ, ಆ ಥರ ಇದೆ, ಈ ಥರ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಕ್ಕಿದೆಯಲ್ಲ ಅದು ನಮ್ಮ ಪುಣ್ಯ ಅನ್ನಿಸ್ತು. ಕೈಗೆ ಬಳೆ, ಅರಿಶಿನ ಕುಂಕುಮ, ಹೂವು, ಸೀರೆ, ಬಾಳೆಹಣ್ಣು ಎಲ್ಲ ಅಲ್ಲಿಂದ ಬಂತಲ್ಲ. ಒಬ್ಬ ಮುತ್ತೈದೆಗೆ ಏನು ಸಿಗಬೇಕು, ಏನು ಸೇರಬೇಕು, ಒಬ್ಬ ಹೆಣ್ಮಗ್ಳಿಗೆ ಎಷ್ಟು ಏನು ಸಿಗಬೇಕು, ಅದೆಲ್ಲ ಸಿಕ್ತಲ್ಲ, ಅದು ತಾಯಿ ಅಣ್ಣಮ್ಮನ ಸನ್ನಿಧಾನದಿಂದ ಸಿಕ್ತಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ ಸ್ನೇಹಿತರೆ. ಅಮ್ಮ ತಾಯಿ, ನನ್ನ ನೋವು ನಿನಗೆ ಅರ್ಥ ಆಯಿತಾ? ನಾನು ಯಾವ ಈ ರೀಸ್ ಈ ಇಯರಂತೂ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದೆ. ಅಯ್ಯೋ ದೇವರೇ, ನನಗೆ ಯಾರೂ ಇಲ್ವಲ್ಲ ಬಾಗಿನ ಕೊಡೋಕ್ಕೆ, ಪಾಪ ನಮ್ಮಪ್ಪ ಅಮ್ಮ ಇರೋರ್ಗೂ ಕೊಡ್ತಾರೆ, ಆಮೇಲೆ ನೆಕ್ಸ್ಟ್ ಜನ್ರೇಷನ್ ಹೇಗೆ, ಏನು ಕತೆ ಅಂತ ತುಂಬ ಅನ್ಕೋತಿದ್ದೆ. ಆ ಟೈಮಲ್ಲಿ ನಡೆದಿದ್ದೆ ಈ ದೊಡ್ಡ ಮಿರಾಕಲ್ ಸ್ನೇಹಿತರೆ. ಎಂಥ ಒಳ್ಳೆ ಶಕ್ತಿ ಅಲ್ವಾ. ಸೊ ಬನ್ನಿ ಸ್ನೇಹಿತರೆ, ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಗೌರಿ ಗಣೇಶ ಹಬ್ಬದಲ್ಲಿ ನಾನು ನಿಮ್ಗೆ ಹೇಳಿದೆ, ಗೌರಿ ಹಬ್ಬದ ದಿನವೇ ನಾವು ತಾಯಿ ಚಾಮುಂಡೇಶ್ವರಿಗೆ ಹರಕೆ ಕೊಡೋಕೆ ಹೋಗ್ತಿದ್ದೀವಿ ಅಂತ. ಸೊ ಅವತ್ತು ಹರಕೆ ಕೊಟ್ಬಿಟ್ಟು ಬಂದು ಮನೆಗೆ ಬರೋಷ್ಟ್ರೊಳಗೆ ನಾಲ್ಕೈದು ಗಂಟೆ ಆಯಿತು ಸ್ನೇಹಿತರೆ. ಇನ್ನು ಅವತ್ತು ಮನೇಲಿ ನಾವು ಹಬ್ಬದ ಅಡುಗೆ ಮಾಡಬೇಕಲ್ವ, ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಮಾಡ್ಕೊಬಂದಿದ್ವಿ. ಅನ್ನಪೂರ್ಣ ಅಲ್ಲಿ ಅನ್ನದಾನ ನಡೀತಿತ್ತು, ಅಲ್ಲಿಗೆ ನಾವು ಅಕ್ಕಿ ಎಲ್ಲ ಕೊಟ್ಟು ದೇವ್ರಿಗೆ ಹರಕೆ ತೀರಿಸಿ ಬಂದ್ವಿ. ಮನೆಗೆ ಬರೋಷ್ಟ್ರೊಳಗೆ ನಾಲ್ಕೈದು ಗಂಟೆ ಆಯಿತು. ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಮನೇಲಿ ಮುಸ್ಸಂಜೆಲಿ ಪೂಜೆ ಎಲ್ಲ ಮಾಡಿ ಹಬ್ಬದ ಅಡುಗೆ ಏನಾದರೂ ಮಾಡಬೇಕಲ್ವ, ಏನು ಮಾಡೋದು ಒನ್ ಟೈಮ್ ಇನ್ನು ನಾಳೆ ಗಣೇಶ ಹಬ್ಬ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ. ಸೊ ನನಗೆ ದಿಢೀರ್ ಪ್ಲ್ಯಾನ್ ಬಂದಿದ್ದೆ, ನನ್ನ ದಿಢೀರ್ ಬಾತ್, ಅದೇ ಟೊಮೊಟೊ ಬಾತ್. It's special ಸ್ನೇಹಿತರೆ. ಅದೊಂದೊಂದು ವೀಡಿಯೋ ಹಾಕ್ತೀನಿ ಹೇಗೆ ಮಾಡೋದು ಅಂತ. It's like a bachelor recipe ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ಹಾಲು ಖೀರು ಮಾಡಿದ್ದೆ, ದೇವ್ರಿಗೂ ನೈವೇದ್ಯಕ್ಕೆ ಬೇಕಲ್ವಾ, ಹಾಲು ಖೀರು ಮಾಡಿ ಮೊಸರು ಬಜ್ಜಿ ಮಾಡಿ ಟೊಮೊಟೊ ಬಾತ್ ಮಾಡಿದ್ದೆ ಸ್ನೇಹಿತರೆ. ಹಾಗೆ ನಮ್ಮ ಫ್ರೆಂಡ್ ಮನೇಲಿ ಕುಂಕುಮ ಕರೆದಿದ್ರು, ಅವ್ರ ಮನೆಗೂ ಹೋಗಿ ಕುಂಕುಮ ತಗೊಂಡು ಬಂದು ಬಂದೆ. ಇದೇ ಥರ ನಮ್ಮ ಈವ್ನಿಂಗ್ ಗೌರಿ ಹಬ್ಬದ ವ್ಲಾಗ್ ಮುಗೀತು, ದೇವಸ್ಥಾನ ದರ್ಶನವೂ ಆಗಿತ್ತು. ಇಲ್ಲಿ ನೋಡಿ ನಮ್ಮ ಚಿಲ್ಟಾರಿಗಳು ಅಮ್ಮ ಒಂದು ನಾಲ್ಕು ಪಟಾಕಿ ಇಟ್ಕೊಂಬಿಟ್ಟು ಹೋದ ವರ್ಷದ್ದು ಅಮ್ಮು ಒಡ್ಸಮ್ಮ ಒಡ್ಸಮ್ಮ ನಂಗೆ ಪಟಾಕಿ ಒಡ್ಸಮ್ಮ ಅಂತ ಹಠ ಮಾಡ್ತಾನೆ ಇದ್ಲು. ಒಂದಷ್ಟು ಸುರ್ಸುರು ಬತ್ತಿಗಳಿತ್ತು. ನಾನು ತುಂಬ ಸೌಂಡ್ ಬರೋದೆಲ್ಲ ಕೊಡ್ಸಲ್ಲ ಮಕ್ಳಿಗೆ, ನನಗೂ ಇಷ್ಟ ಆಗಲ್ಲ ಸ್ನೇಹಿತರೆ. ಈ ಥರ ಒಂಥರ ವಾವ್ ಅನ್ಸೋಷ್ಟು ಪಟಾಕಿಗಳು ಇಷ್ಟ ಆಗುತ್ತೆ, ಸೌಂಡ್ ಬರೋ ಪಟಾಕಿಗಳು ನಮ್ಗೆ ನಿಜ ಇಷ್ಟ ಆಗಲ್ಲ. ಜೊತೆಗೆ ಭಯ ಕೂಡ, it's not safe ಅಲ್ವಾ ಟು the kids. So ಹಂಗಾಗಿ ಅಷ್ಟೊಂದು ಪಟಾಕಿ ಹೊಡೆಸಿ ಗೌರಿ ಹಬ್ಬದ ದಿನ ಹೀಗೆ ಆರಾಮಾಗಿ ಚೆನ್ನಾಗಿ ಎಂಡಾಯಿತು ಸ್ನೇಹಿತರೆ. ಇನ್ನು ಬೆಳಗ್ಗೆ ಬಂದರೆ ಗಣೇಶನ ಹಬ್ಬ ಶುರು. ಇನ್ನು ಅವತ್ತು ಮನೇಲಿ ಗಣೇಶನಿಗೆಲ್ಲ ನೈವೇದ್ಯ ಮಾಡಿ ಪೂಜೆ ಮಾಡಬೇಕಾಗುತ್ತಲ್ವ. ಸೊ ಮೋದಕ ಮಾಡೋಣ, ಮಕ್ಕಳು ಇಷ್ಟಪಡ್ತಾರೆ, ದೇವ್ರ ನೈವೇದ್ಯಕ್ಕೂ ಬೇಕು ಅಂತೇಳಿ ಮೋದಕ ರೆಡಿ ಮಾಡ್ತಾಯಿದ್ದೆ ಸ್ನೇಹಿತರೆ. ಸೊ ಅಮ್ಮು ತುಂಬ ಇಷ್ಟಪಟ್ಲು, ಅಮ್ಮಿಗೆ ತುಂಬ ಇಷ್ಟ ಇದೆಲ್ಲ. ಲಕ್ಕಿನೂ ಸಹ ಇಷ್ಟಪಟ್ಲು ಮೋದಕ ಮಾಡಿ. ಅದ್ರ ಜೊತೆಗೆ ಒಂದು ಕಾಯಿ ಹಾಲು ಮಾಡಿದ್ದೆ, ದೇವ್ರಿಗೆಲ್ಲ ನೈವೇದ್ಯ ಮಾಡಿ. ನೋಡಿ ಜೊತೆಗೆ ಒಬ್ಬಟ್ಟು ಸಾರು ಥರ ಒಂದು ಒಬ್ಬಟ್ಟು ಸಾರು ಮಾಡಿ ಅನ್ನ ಮಾಡಿ. ಹಬ್ಬ ಅಂದ್ರೇ ಒಂದು ಊಟಕ್ಕೆ ಫೇಮಸ್ ಅಲ್ಲ, ಪೂಜೆ ಜೊತೆಗೆ ಎಷ್ಟು ಆದ್ಯತೆ ಇದೆ ಊಟಕ್ಕೂ ಅಷ್ಟೇ ಆದ್ಯತೆ ಇದೆ. ನೋಡಿ ಇದು ಕಾಯಿ ಹಾಲು ಆ ಮೋದಕ ಜೊತೆಗೆ ಹಾಕೋದು ತಿನ್ನೋದು, ಪ್ಲಸ್ ಆಲೂಗೆಡ್ಡೆ ಪಲ್ಯ ಸ್ನೇಹಿತರೆ. ಅದ್ರ ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಮೋದಕ, ಒಬ್ಬಟ್ಟು ಸಾರು, ಅನ್ನ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ನೋಡಿ ಇದು ಗಣೇಶನ ಡೆಕೋರೇಷನ್, ನಮ್ಮ ಮನೇಲಿ ಮಾಡುವಂತಹ ಪುಟ್ಟ ಗಣೇಶನ ಡೆಕೋರೇಷನ್ನು. ಈ ಕ್ಲಿಪ್ಪಿಂಗ್ ಬಂದು ಹೋದ ವರ್ಷದ್ದು ಸ್ನೇಹಿತರೆ. ಈ ಸಲ ಮೋದಕ ಮಾಡಿದ್ದೆ, ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡಬೇಕು, ಅದೆಲ್ಲ ಸಡನ್ನಾಗಿ ಸಿಗಲಿಲ್ಲ. ಸೊ ಇದು ಸಿಕ್ತು, ಇದನ್ನು ಹಾಕಿದ್ದೀನಿ. ಇನ್ಕ್ಲೂಡಿಂಗ್ ಅದು ಸಿಕ್ಕಿದ್ರೆ ಆ ಕ್ಲಿಪ್ಪಿಂಗ್ ಹಾಕ್ತೀನಿ ಕೊನೇಲಿ ಸ್ನೇಹಿತರೆ. ನೋಡಿ ನಮ್ಮ ಮನೆ ಪುಟ್ಟ ಗಣಪತಿ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಗಣೇಶನ ಹಬ್ಬದ ದಿನ ಹೋಗಿದ್ದು ಬರೋಣ, ಮನೆ ಹತ್ರನೇ ಮಕ್ಳಿಗೂ ಗಣೇಶನೆಲ್ಲ ತೋರಿಸೋಣ, ಖುಷಿಯಾಗುತ್ತೆ ಅಂತೇಳಿ. ಮನೇಲೂ ಎಲ್ಲ ಪೂಜೆ ಮುಗಿಸಿ ಈವ್ನಿಂಗು ನಾನು ಟ್ಯೂಷನ್ ಮಕ್ಕಳು ಬರ್ತಾರೆ ಅವತ್ತು ಅಂತೇಳಿ ಕಾಯ್ತಾ ಇದ್ದೆ, ಅವ್ರು ಬರಲಿಲ್ಲ. ಸಂಡೇ ಟ್ಯೂಷನ್ ತೊಗೊಂಡೆ. ನೋಡಿ ಇಲ್ಲಿ ಗಣಪತಿ, ಗಣಪತಿ ಹತ್ರ ನಮ್ಮ ಮಕ್ಕಳನ್ನೆಲ್ಲ ನಿಲ್ಲಿಸಿ ಒಂದಷ್ಟು ಫೋಟೋಸ್ ತಕ್ಕೊಂಡು ಮಂಜೇಗೌಡರು ಒಂದು ರೌಂಡ್ ಕರ್ಕೊಂಡು ಹೋಗಿದ್ರು. ಮಂಜೇಗೌಡರು ಫ್ರೆಂಡ್ಸ್ ಎಲ್ಲ ಸೇರಲ್ಲಿ ಒಂದು ಗಣೇಶ ಕೂರಿಸಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಗಣಪತಿ, ಪಟಾಕಿ. ಅವರು ಗಣೇಶನ ಬಿಡಬೇಕಾದ್ರೆ ಡ್ಯಾನ್ಸ್ ಮಾಡ್ಕೊಂಬರೋದು.
ಪ್ರಸಾದದ ಥರ ಮಾಡಿದ್ದಾರೆ ಫ್ರೆಂಡ್ಸ್.
ಶರ್ಪು ಅಂತಾರೆ ನಮ್ಮ ಲ್ಯಾಂಗ್ವೇಜಲ್ಲಿ ಇದನ್ನು.
ಚರ್ಪು ಅಂತಾರಂತೆ ಫ್ರೆಂಡ್ಸ್. ನೋಡಿ ನೋಡಿ ಕೆಳಗಡೆ ಅಂತಿದ್ದಾಳೆ. ಬನ್ನಿ ನೋಡಿ, ಈಗ ಅವಳು ಬರಬೇಕು ಫ್ರೆಂಡ್ಸ್. ಅವಳು ಬಂದಿಲ್ಲ ಅಂದರೆ ಅವಳಿಗೆ ಇರೋಕ್ಕೆ ಆಗಲ್ಲ ಫ್ರೆಂಡ್ಸ್. ನೋಡಿ ಬುದ್ಧಿಸ್ಟ್ ಅವಳು ಫ್ರೆಂಡ್ಸ್. ವಾವ್, ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಸೂಪರ್. ಹೇಗಿದೆ ಕಂದ? ಹೇಗಿದೆ ಮಮ್ಮಿ?
ನೋಡಿ ಈಗ ಪೇಪರ್ ತರ ಮಾಡ್ಬಿಟ್ಟವ್ರೆ. ಮೊದ್ಲು ಆ ತರ ಪೇಪರ್ ಬರ್ತಿರ್ಲಿಲ್ಲ, ಫ್ಲಾ ಫೈರ್ ಬರೋದು.
ನಾವು ನೋಡಿ
ನಮ್ಮ ಮನೆ ಹತ್ರನೇ ಝೂಮ್ ಮಾಡಿದ್ದೀನಿ ಸ್ನೇಹಿತರೆ. ಥರ್ಡ್ ಫ್ಲೋರಿಂದ ಗಣೇಶನ ಬಿಡ್ತಾಯಿದ್ರು.
ಮೇನ್ ರೋಡಿಗೆ ಬಂದ್ಮೇಲೆ.
Thanks for watching ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.